ಬಹಳ ಖುಷಿ ಆಗತ್ತೆ ಇವತ್ತು. ಡಾಕ್ಟರ್ ಚಂದ್ರು ಕೆ ಮೊದಲಿಗೆ ನಮ್ಮ ಕಲಾಸಿಂಚನ ಮೆಲೋಡಿಸ್ ತಂಡದಿಂದ ಹುಟ್ಟುಹಬ್ಬದ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಜೋರಾದ ಚಪ್ಪಾಳೆ ನಮ್ಮ ಕಲಾವಿದರಿಗೆ ಒಂದು ಸಪೋರ್ಟ್ ಆಗಿರಲಿ. RC fans ಎಷ್ಟು ಜನ ಇದೀರಿ ಇಲ್ಲಿ? ಊರಿಗೆ ಊರೇ ಅವರೇ ಇದ್ದೀರಿಪ್ಪ. ಮೊನ್ನೆ ತಾನೇ ಒಂದು ನಾನು ಬರೆದಿರುವಂತ ಶಾಯರಿ ವೈರಲ್ ಆಯ್ತದ. ಯಾವ್ದಪ್ಪ ಅಂತಂದ್ರ, ಎಣ್ಣಿ ತೆಗ್ಯಾಕ ಬೇಕು ಕುಸಿಬಿ, ಕುನಿ ಹಡ್ಡಾಕ ಬೇಕು JCB. ಎಣ್ಣಿ ತೆಗ್ಯಾಕ ಬೇಕು ಕುಸಿಬಿ, ಕುನಿ ಹಡ್ಡಾಕ ಬೇಕು JCB. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಇವತ್ತು ಫೈನಲ್ ತಲುಪೈತಿ ನಮ್ಮ team. Thank you so much. ಅದ್ರಾಗ ಹುರುಪಿನ ಹುಡುಗರು ಭಾಳ ಜನ ಅದಿರಿ. ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನನಗಾಗಿದ್ದ ಅನುಭವ ನಿಮ್ಗೆ ಹೇಳ್ತೀನಿ ನಾನು. ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನ ಯಾಡ ಬೀರ್ ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನ ಯಾಡ ಬೀರ್ ಕುಡ್ರಿ ಕರೆ. ಕಣ್ಣಿಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕ ತಪ್ಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬ್ಯಾಡ್ರಿ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ, ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪಂತ ನೀವು ಕೇಳಬಹುದು, ನೀವು ಕೇಳಿಲ್ಲರು ಹೇಳ್ತೀನಿ ನಾನು. ಹ್ಞೂನ್ರಿ ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಭಾಳ ಇಷ್ಟ ರೀ. ಏನು ತಪ್ಪು ಮಾಡಿದ್ನಿ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನ ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರು ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸು ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾ ಮಾತಾಡೋದ ಹಿಂಗ. ಬಿಜಾಪುರ ಜಿಲ್ಲೆಯ ಜವಾರಿ ಮಾಸೆಯ ಜೋಕ್ ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ. ತಂದು ಜೋರಾದ ಚಪ್ಪಾಳೆ. ಬನ್ನಿ, ಇದು ನಮ್ಮ ಉತ್ತರ ಕರ್ನಾಟಕದ ಜನಪ್ರಿಯ ವಾದ್ಯಗೋಷ್ಠಿ, ಯೂಟ್ಯೂಬ್ ಖ್ಯಾತಿ ಪಡೆದಿರುವ ಕಲಾ ಸಿಂಚನ ಮೆಲೋಡೀಸ್. ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮಗಳನ್ನು ನೀಡಿರುವಂತಹ, ಹಾಗೆ ಒಂದೇ ಊರಿಗೆ 6 ವರ್ಷದಲ್ಲಿ 31 ಬಾರಿಗೆ ಹೋಗಿರುವಂತಹ ಹೆಮ್ಮೆಯ ತಂಡ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾ ಸಿಂಚನ. ನಮ್ಮ ತಂಡದ ಮಾಲೀಕರು ಜೀ ಕನ್ನಡ ವಾಹಿನಿಯ 2008ರ ಕಾಮಿಡಿ ಕಿಲಾಡಿಗಳು, ನೀನ ನಾನ, ಮಾತಿನ ಮಂಟಪ, ಪ್ಯಾಟೆ ಹುಡುಗರ ಹಳ್ಳಿ ಲೈಫು, TV9ದಲ್ಲಿ ಬಪ್ಪರೆ ಕಾಮಿಡಿ, ಯುಗಾದಿ ಹಾಸ್ಯೋತ್ಸವ, ಮಾತಂದ್ರೆ ಮಾತು, ಮನೆಗೊಂದು ಪುಸ್ತಕ, ಹೀಗೆ ಸಾವಿರಾರು ಕಾರ್ಯಕ್ರಮಗಳನ್ನು ನೀಡಿ ಇವತ್ತಿಗೆ ಸಂಘ ಸಂಸ್ಥೆಗಳಿಂದ 30 ರಾಜ್ಯ ಪ್ರಶಸ್ತಿ, 4 ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ 2022ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆ ಹಾಸ್ಯ ಕಲಾವಿದರು, ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ತಂಡದ ಮಾಲೀಕರು ಗೋಪಾಲ್ ಹುಗಾರ್ ಸರ್ ಅವರಿಗೆ ಬರಲಿ ಜೋರಾದ ಚಪ್ಪಾಳೆ. ಈಗ ವೇದಿಕೆಗೆ ಮೊದಲಿಗೆ ಬರಮಾಡ್ಕೊಳ್ಳೋಣ. ನಮ್ಗಿಂತ ಮೊದಲು ನಿಮಗೆ ಹಾಡು ಗೊತ್ತಿರ್ತೈತಿ, ಪ್ರೀತಿಯ ಪಾರಿವಾಳ.
ಹತ್ತಿ ಬಾರ ಲುಚ್ಚುನಿಕಿ, ಬರೋಬರಿ ಬಾರಾಕ. ನಮ್ಮಪ್ಪ ಒಂದಾಕಿದ್ದು ನಿಮಗೆ ಯಾವಾಗ ಗೊತ್ತಾತು? ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ. ತಮ್ಮೆಲ್ಲರಿಗೂ ಗೊತ್ತು, ಜಾನಪದ ಲೋಕದ ಹಿರಿಯ ಕಲಾವಿದರು, ಅವರ 10ನೇ ವಯಸ್ಸಿನಲ್ಲಿ ಕಲಾ ಕ್ರೀಡೆಗೆ ಬಂದಂತವರು, ಇವತ್ತು ಕಲಾ ಜೀವನದಲ್ಲಿ 45 ವರ್ಷ ಸೇವೆಯನ್ನು ಸಲ್ಲಿಸಿರುವ ಹಿರಿಯ ಕಲಾವಿದರು, ಪ್ರೀತಿಯ ಪಾರಿವಾಳ ಖ್ಯಾತಿಯ ರಮೇಶ್ ಕುರುಗೋಟಿ ಸರ್ ನಾವು ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ, ಬರ್ಲಿ ಜೋರಾದ ಚಪ್ಪಾಳೆ. ಹಿರಿಯ ಕಲಾವಿದರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೈತಾ. ಓಕೆ, ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನ ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ಬನ್ನಿ ಜೋರಾದ ಚಪ್ಪಾಳೆ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ 4 ಜನ ಕೈದಿಗಳನ್ನ ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ 4 ಜನರನ್ನ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ 4 ಜನರನ್ನ ವಾಸಿ ಮಾಡಬಹುದು, ಒಬ್ರು ಇಂಜಿನಿಯರ್ ಆದ್ರೆ ಹಬ್ಬಬ್ಬ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದರೆ ಒಬ್ಬ ರೈತ ಆದ್ರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕ್ಬೋದು ಅನ್ನೋ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಇವತ್ತೊಂದು ರೈತ ಗೀತೆಗೆ ಧ್ವನಿಯಾಗಲಿಕ್ಕೆ ನಮ್ಮ ಮುದ್ದೇಬಿಹಾಳದ ಹೆಮ್ಮೆಯ ಪ್ರತಿಭೆ, ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳು, ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ, ನಮ್ಮ ಗೆಳೆಯಾಗ ಸಟ್ಟಾಗ್ಯಾಳ ಅನ್ನೋಂಥ ಖ್ಯಾತಿ ಹೆಮ್ಮೆ ಗಾಯಕರು ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಮೊದಲಿಗೆ ಒಂದು ರೈತ ಗೀತೆ. ಇದಾದ ನಂತರ ನಿಮ್ಮೆಲ್ಲರ ಅಪೇಕ್ಷೆಯ ಜಾನಪದ ಗೀತೆಗಳನ್ನ ಡೆಡಿಕೇಟ್ ಮಾಡ್ಸೋಣ.
2000 ಕೊಟ್ಟಾರ ನಮಗೇನ ಇಟ್ಟಾರ, ಒಂದ್ ಕ್ವಾರ್ಟರ್ಕ 100 ರೂಪಾಯಿ ಹೆಚ್ಚ ಎರಸ್ಯಾರ. ಮುಂಡರಗಿ ಗ್ರಾಮದ ಜನತೆಗೆ ಈ ಜಾನಪದ ಗಾಯಕ ಮಲ್ಲು ಮುದ್ದೆ ಮಾಡುವ ನಮಸ್ಕಾರಗಳು. ಈಗೇನ್ ಜಾನಪದ ಹಾಡೋಣ್ರ ಏನ ಭಕ್ತಿಗೀತೆ ಹಾಡೋಣ್ರ? ಜಾನಪದ ಹಾಡೋಣ್ರ? ವಸ್ತು ನಮ್ಗೆ ಹೆಂಗೈತಿ ಹಾಡೋಣ್ರಿ ಅಣ್ಣ, ಜಾನಪದ ಹಾಡೋಣ್ರಿ. ನಿಮ್ಮ ಆಸೆಗೆ ನಾವು ಯಾವತ್ತೂ ನಿರಾಶೆ ಮಾಡೋದಿಲ್ಲ ಅಂತ ಹೇಳ್ತಾ ಈಗ ಬನ್ನಿ, ಈಗ ರೈತ ಗೀತೆಗೆ ಧ್ವನಿಗಳನ್ನು.
ಈ ಒಂದು ಸುಂದರವಾಗಿರುವಂತಹ ಕಾರ್ಯಕ್ರಮದ ಆಯೋಜಕರಾಗಿರುವಂತಹ ನಮ್ಮ ಹೇಮಗಿರೀಶ್ ಸರ್ ಅವ್ರನ್ನ ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆ ಮೇಲೆ ನಾನು ಸ್ಮರಣೆಯನ್ನು ಮಾಡ್ತಾ ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಹೇಮಗಿರಿ ಸರ್ ಅವರಿಗೆ. ಓಕೆ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ, ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ, ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. Monitor sir. ಕೋಳಿ ಕೂಗುವಾಗ ಭೂಮಿ ಸೇರತನ ಯೋಗಿಯ ನೋಡಲ್ಲಿ, ಕೈ ಕೆಸರಾದರ ಬಾಯಿ ಮೊಸರಂತನ ನಿತ್ಯದ ದುಡಿಮೆಯಲಿ. ಧರ್ಮದಿಂದ ದುಡಿದವರಿಗೆ ದುಡಿದಷ್ಟು ಕೂಲಿ, ನಾಳೆ ಎಂದವನ ಬಾಳು ಆಳು ಬದುಕಿನ ಹಾದಿಯಲಿ. ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ, ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ. ನಿಟ್ಟ ಒಟ್ಟಿತ ಕುಂತರ ಪಟ್ಟಣ ತುಂಬ ದೊಂಬರಾಟ, ನಿಟ್ಟ ಒಟ್ಟಿತ ಕುಂತರ ಪಟ್ಟಣ ತುಂಬ ದೊಂಬರಾಟ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಹೆಣ್ಣಿಗೆ ಹಿಡಿಸೈತಿ ಅಂತ ಪ್ರೇಮ, ಹೊಲದ ಮ್ಯಾರ್ಯಾಗ ನಿಂತ ನೋಡಿ ಕುಲು ಕುಲು ನಗತಾನ. ಅರಮನಿ ನೆರಮನಿ ಅಧಿಕ ಮರಿಯ ಬ್ಯಾಡ್ರಿ ಇವನ. ಅರಮನಿ ನೆರಮನಿ ಅಧಿಕಾರಿಗಳು ಮರಿಯ ಬ್ಯಾಡ್ರಿ ಇವನ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಬೆವರ ಸುರಿಸಿ ರೈತ ದುಡುದರ ವ್ಯಾಪಾರ ತೇಜಿ, ಮಳಿ ಬೆಳಿ ಯಾನಿಯಾದರ 100 ರೂಪಾಯಿ ಕೊಂದ ಕೆಜಿ. ಮುತ್ತೈದೆರಿಟ್ಟ ರೈತ ರಾಶಿ ಮಾಡತಾನ ಪೂಜಿ. ಆ ಅನ್ನದ ಮ್ಯಾಗ ಪಟ್ಟಣದಾಗ ಇಲ್ಲ ನೋಡ್ರಿ ಕಾಳಜಿ. ಒಕ್ಕಿಲಿಗೆವನ ಕಣ್ಣಾಗ ಎಂದೂ ಚುಚ್ಚಬಾರದು ಸೂಜಿ.
ಮಣ್ಣಿನ ಮಗನಿಗೆ ಅನ್ಯಾಯವಾದ ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಸೂಪರ್. ಬರ್ಲಿ ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂತಹ ಗೀತೆನ ಹಾಡಿರುವಂತಹ ನಮ್ಮ ಮಲ್ಲು ತಟ್ಟಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅಣ್ಣನನ್ನು ನೋಡಬೇಕೆಂದರೆ ಬಸವಣ್ಣನ ನೋಡ, ಅಕ್ಕನನ್ನು ನೋಡಬೇಕೆಂದರೆ ಅಕ್ಕ ಮಹಾದೇವಿಯನ್ನು ನೋಡ, ಪುಣ್ಯ ಕೋಟೆ ನೋಡಬೇಕೆಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ನೋಡ, ಸಂವಿಧಾನ ಶಿಲ್ಪಿ ನೋಡಬೇಕೆಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ನೋಡ, ಕ್ರೀಡಾ ಪಟು ನೋಡ್ಬೇಕಂದ್ರೆ ಸಚಿನ್ ತೆಂಡೂಲ್ಕರ್ ಅವರು ನೋಡ, ವೀರ ಶೂರ ನೋಡ್ಬೇಕಂದ್ರೆ ಸಂಗೊಳ್ಳಿ ರಾಯನ್ ನೋಡ, ವೀರ ರಾಣಿ ನೋಡ್ಬೇಕಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ನೋಡ, ಭಾವೈಕ್ಯತೆ ರಾಷ್ಟ್ರ ನೋಡ್ಬೇಕಂದ್ರೆ ಭಾರತ ದೇಶ ನೋಡ, ಕಲಾವಿದರ ತವರೂರು ಅಂತಂದ್ರೆ ಅದು ನಮ್ಮ ಮುಂಡ್ರಿಗಿ ನೋಡ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಬರ್ಲಿ ಒಂದು ಜೋರಾದ ಚಪ್ಪಾಳೆ ಮೇರೆಗೆ. ಈಗ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರಾಗಿರುವಂತಹ ನಮ್ಮ ಚಂದ್ರು ಲಮಾಣಿ ಸರ್ ಅವರ ಒಂದು ಅಪೇಕ್ಷೆ ಮೇರೆಗೆ ಅವರಿಗೋಸ್ಕರ ಈ ಗೀತೆನ ಡೆಡಿಕೇಟ್ ಮಾಡ್ತಾ ಇದ್ದೇವೆ. ಅವರೆಲ್ಲ ಗೆಳೆಯರ ಬಳಗ, ಅವರ ಅಭಿಮಾನಿ ಬಳಗ ಕೇಳ್ತಾ ಇದ್ದಾರೆ. ಅವರಿಗೆ ಪ್ರೀತಿಯ ಪಾರಿವಾಳ ಅನ್ನುವಂಥ ಹಾಡು ಬಹಳ ಇಷ್ಟ ಅಂತ. ಅದಕ್ಕೋಸ್ಕರ ಮೊದಲಿಗೆ ನಮ್ಮ ಹಿರಿಯ ಕಲಾವಿದರು ರಮೇಶ್ ಕುರುಬಗಟ್ಟಿ ಸರ್ ಅವರ ಧ್ವನಿಯಲ್ಲಿ ಪ್ರೀತಿಯ ಪಾರಿವಾಳ ಹಾರಿ ಹೊತ್ತು ಗೆಳೆಯ.
ಹರಿ ಓಂ, ಹರಿ ಓಂ, ಹರಿ ಓಂ. ಶಿರಹಟ್ಟಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಚಂದ್ರು ಲಮಾಣಿ ಅವರು 100 ವರ್ಷ ಸುಖವಾಗಿ ಬಾಳಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ನಮಸ್ಕಾರ ಮುಂಡರಗಿ, ಎಲ್ಲಾರು ಆರಾಮದಿರಾ? ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ. ಯಾರ್ಯಾರು ಪಾರಿವಾಳ ಹಾರಿ ಹೋಗ್ಯಾವ ಕೈ ಎತ್ರಿ. ಬಾಳ ಮಂದಿ ಪಾರಿವಾಳ ಹಾರಿ ಹೋಗ್ಯಾವಪ್ಪ. ಈ ಕಡೆ ಬಾಳ ಮಂದಿ ಪಾರಿವಾಳ ಹಾರಿ ಹೋಗ್ಯಾವ.
ಗೆಳೆಯ. ಹಲ್ ಹಲ್.
ಪ್ರೀತಿಯ ಪಾರಿವಾಳ,
ಪಾರಿವಾಳ, ಪಾರಿವಾಳ,
ಹಾರಿ ಹೋತು ಗೆಳೆಯ,
ಹಾರಿ ಹೋತು ಗೆಳೆಯ,
ಮನಸ್ಸಿಗೆ ತಳಮಳ, ಮಾಡಿ ಹೋತು ಗೆಳೆಯ,
ತಳಮಳ, ತಳಮಳ, ಮಾಡಿ ಹೋತು ಗೆಳೆಯ.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ.
ಬದುಕಂದರೆಂಗ
ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ಗೆಳೆಯ, ಹೆಡಿ ಎತ್ತಿದ ನಾಗರ ಹಾವು ನಂಬೇಕರೆ, ನಗುವಂತ ಹುಡುಗಿಯರನ್ನ ನಂಬಾರ್ದ್ರಿ ಓ ಗೆಳೆಯ, ನಂಬಾರ್ದ್ರಿ. ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೋರಿ, ಆದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಾಕ್ ಹೋಗ್ಬ್ಯಾಡ್ರಿ. ಹೌದ್, ಹೌದ್.
ಕುಂತ್ರು ನಿಂತ್ರು ಬರೀ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ. ಹೊಟ್ಟಿ ಹಸಿದುಲ್ಲ ನಿದ್ದಿ ಹೆಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಬಡದೆಬ್ಬಿಸತೈತಿ.
ಆಕಿ ಮರತೀರ, ಆಕಿ ಮರತೀರ, ಆಕಿ ಮರತೀರ ಬೇಕೇನೋ ಗೆಳೆಯ, ಮರತಾಳೇನೋ ಗೆಳೆಯ, ಮರತಾಳೇನೋ ಗೆಳೆಯ, ಮತ್ತೆ ಮರಳಿ ಕುಡಿಯಾಳೇನೋ ಗೆಳೆಯ, ಕುಡಿಯಾಳೇನೋ ಗೆಳೆಯ, ಕುಡಿಯಾಳೇನೋ ಗೆಳೆಯ.
ಹೌದಾ?
ಆಕಿ ಮರತೀರ ಬೇಕೇನೋ ಗೆಳೆಯ, ಮರತಾಳೇನೋ ಗೆಳೆಯ, ಮರತಾಳೇನೋ ಗೆಳೆಯ, ಮತ್ತೆ ಮರಳಿ ಕುಡಿಯಾಳೇನೋ ಗೆಳೆಯ, ಕುಡಿಯಾಳೇನೋ ಗೆಳೆಯ, ಕುಡಿಯಾಳೇನೋ ಗೆಳೆಯ.
ಗೆಳೆಯ, ಲಾಕಪದಲ್ಲಿರುವಂತ ಕೈದಿಗಳು ನಂಬೇಕಾದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಾರ್ದ್ರು ಗೆಳೆಯ, ಒಟ್ಟ ನಂಬಾರ್ದು.
ದಿನಕ್ಕೊಂದ ಸಾರಿ ನಂಗ ಭೆಟ್ಟಿಯಾಗತಿತ್ತಿ, ಮುದ್ದು ಮುದ್ದು ಮಾತನಾಡಿ ಮನ ತನ್ಸತಿತ್ತಿ.
ಹಿಂಗ ಮಾಡಿ ಹಳ್ಳ ಹಿಡಿಸ್ಯಾರ ಎಷ್ಟೋ ಹುಡುಗಿಯರ್ ನಮ್ಗೆ.
ಭೆಟ್ಟಿಯಾದಾಗೊಮ್ಮೆ ಸವಿ ಬೆಲ್ಲ ಕೊಡತಿತ್ತಿ, ಕುಲ್ಲ ಹೇಳತೇನ ಸಿಗುವುದಿಲ್ಲ ಇಂಥ ಪ್ರೀತಿ.
ಹೌದು, ಕರೆ ಐತ್ರಿ.
ನನ್ನ ಸೊಲ್ಲ, ನನ್ನ ಸೊಲ್ಲ, ನನ್ನ ಸೊಲ್ಲು ಅಲ್ಲಿ ಕೇಳಿತೇನೋ ಗೆಳೆಯ, ಕೇಳಿತೇನೋ ಗೆಳೆಯ, ಕೇಳಿತೇನೋ ಗೆಳೆಯ, ಕೇಳಿ ಬಂದು ಮಾತನಾಡಿತೇನೋ ಗೆಳೆಯ, ಮಾತಾಡಿತೇನೋ ಗೆಳೆಯ, ಮಾತಾಡಿತೇನೋ ಗೆಳೆಯ. ನನ್ನ ಸೊಲ್ಲು ಅಲ್ಲಿ ಕೇಳಿತೇನೋ ಗೆಳೆಯ, ಕೇಳಿತೇನೋ ಗೆಳೆಯ, ಕೇಳಿತೇನೋ ಗೆಳೆಯ, ಕೇಳಿ ಬಂದು ಮಾತನಾಡಿತೇನೋ ಗೆಳೆಯ, ಮಾತಾಡಿತೇನೋ ಗೆಳೆಯ, ಮಾತಾಡಿತೇನೋ ಗೆಳೆಯ. ಪ್ರೀತಿಯ ಪಾರಿವಾಳ,
ಪಾರಿವಾಳ, ಪಾರಿವಾಳ,
ಹಾರಿ ಹೋತೋ ಗೆಳೆಯ,
ಸಂಜೆ ಹೊತ್ತ ಗೆಳೆಯ,
ಮನಸ್ಸಿಗೆ ತಳಮಳ,
ತಳಮಳ, ತಳಮಳ, ಮಾಡಿ ಹೊತ್ತ ಗೆಳೆಯ.
ಮಾಡಿ ಹೋತೋ ಗೆಳೆಯ, ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ಅಲ್ಲಿ ಜೋರಾದ ಚಪ್ಪಾಳೆ. ಬಹಳ ಖುಷಿ ಆಯ್ತು ಗುರುಗಳೇ. ಯಾಕಂದ್ರೆ ಫಸ್ಟ್ ಟೈಮ್ ನಿಮ್ಮನ್ನ ನಾವು ಬಹಳ ಹತ್ತಿರದಿಂದ ನೋಡಿದ್ದು. ಈ ಹಾಡುಗಳನ್ನ ಸಣ್ಣವ್ರಲಕ್ಕಾಗಿ ನಾವು ಹಾಡ್ಕೋತ ಬೆಳೆದಂಥವ್ರು, ನಾವೆಲ್ಲ ಕೇಳ್ದಂಥವ್ರು. ನೀವು ಮೂಲ ಗಾಯಕರನ್ನ ಇವತ್ತು ನೋಡಿ ಬಹಳ ಖುಷಿ ಆಯ್ತು ನಿಮ್ಮ ಧ್ವನಿಯನ್ನ ಕೇಳಿ. ಇನ್ನೊಂದು ನಮ್ಮ ಸಾಹೇಬ್ರಿಗೆ ಹೇಳ್ತೀನಿ, ಇನ್ನೊಂದು ಹಾಡ್ರಿ ಸಾಹೇಬ್ರ. ಸಣ್ಣವರಿದ್ದಾಗ ರೈಲ್ವೆ ಸ್ಟೇಷನ್ದಾಗ ಚಾ ಮಾರತಿದ್ದು, ಆ ಹಾಡ ಹಾಡದವ್ರು ಬೇರೆ ಯಾರು ಅಲ್ರಿ, ಇದೇ ಸಾಹೇಬ್ರು. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಹಿರಿಯ ಕಲಾವಿದರಿಗೆ. ರಮೇಶ್ ಕುರುಗುಂಟಿ ಸರ್ ಅವರಿಗೆ ಧನ್ಯವಾದಗಳು.
ಈ ಪ್ರೀತಿಯ ಪಾರಿವಾಳ ಹಾಡು ಹಾಡಿ 30 ವರ್ಷ ಆತ್ರಿ.
30 ವರ್ಷ ಆಯ್ತಲ್ಲ?
30 ವರ್ಷ ಆತಿ. ಇಲ್ಲಿ ಎಷ್ಟೋ ಮಂದಿ ಈ ಹಾಡು ಹಾಡಿದಾಗ ಇನ್ನೂ ಹುಟ್ಟಿರ್ಕಿಲ್ಲ, ಎಷ್ಟೋ ಹುಡುಗರು.
ಆದ್ರೆ ಏನೋ ಅದೇ ಪ್ರೀತಿಯಾಗಿ ಬಿದ್ದು ಒದ್ದಾಡಕತ್ತಾರ್ರಿ ಅವ್ರಿನ್ನ. ಓಕೆ, ತುಂಬಾ ಧನ್ಯವಾದಗಳು. ಈಗ ಬನ್ನಿ, ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ, ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ, ಅತಿ ಕಡಿಮೆ ಸಮಯದಲ್ಲಿ ಸಹಸ್ರಾರು ಅಭಿಮಾನಿ ಬಳಗವನ್ನು ಹೊಂದಿರುವ ನಮ್ಮ ನಿಮ್ಮೆಲ್ಲರ ಜಾನಪದ ಲೋಕದ ಓಡುತ್ತಿರುವ ಕುದುರೆ, ಜಾನಪದ ಜಾನ, ಜಾನಪದ ಹಮ್ಮೀರ, ಕುಡಿಮೀಸೆಯ ಸರದಾರ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ತಮ್ಮ ಮುಂದೆ ಬರ್ತಾ ಇದ್ದಾರೆ ಟ್ರೆಂಡಿಂಗ್ ಸ್ಟಾರ್, ಯಾದಿ ಮೇಲೆ ಸ್ಯಾದಿ ಖ್ಯಾತಿಯ ಹೆಸರಾಂತ ಗಾಯಕರು, ಜನಮನ ಗೆದ್ದಿರುವ ಹೆಮ್ಮೆಯ ಗಾಯಕರು, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರನ್ನ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ ಬೇರಿಗೆ. ದಯವಿಟ್ಟು ಕಲಾವಿದರಿಗೆ ಬರ್ಲಿಕ್ಕೆ ಅನುವನ್ನು ಮಾಡಿಕೊಡ್ಬೇಕು. ಹಾಗೆ ಇನ್ನೊಂದು, ಇಲ್ಲೆಲ್ಲ ನಮ್ಮ ಅಣ್ಣ ತಮ್ಮಂದ್ರು ಆ ಸ್ಟ್ಯಾಂಡಿಗೆ ಹಚ್ಕೊಂಡು ನಿಂತಿದ್ರಿ ಅಣ್ಣ, ದಯವಿಟ್ಟು ದೂರ ಸರೀರಿ. ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಇಲ್ಲಿ ಸಾಕಷ್ಟು ಜನ ಬಹಳ ಕಷ್ಟಪಟ್ಟಿರ್ತಾರೆ. ಬರ್ಲಿ ಜೋರಾದ ಚಪ್ಪಾಳೆ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ಮುಂಡರಗಿಯ ಬಿಜೆಪಿ ಅಧ್ಯಕ್ಷರು ನಮ್ಮ ಹೇಮಗಿರೀಶ್ ಸಾಹೇಬ್ರ ಇಂದ ಅವ್ರನ್ನ ಸ್ವಾಗತವನ್ನ ಮಾಡಲಾಯ್ತು. ಓಕೆ. ಓಕೆ, ಮತ್ತೆ ಕಾರ್ಯಕ್ರಮನ ಈಗ ಮುಂದುವರ್ಸ್ಕೊಂಡು ಹೋಗೋಣ. ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ಖ್ಯಾತ ಗಾಯಕಿ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವ, ಗಿಡ್ಡಗಿನಿ ಎಂದೇ ಖ್ಯಾತಿ ಪಡೆದಿರುವ ಧಾರವಾಡ ಪೇಡ, ನಮ್ಮ ಧಾರವಾಡದ ಹೆಮ್ಮೆಯ ಗಾಯಕಿ, ಧಾರವಾಡ ಬೆಡಗಿ ತೃಪ್ತಿ ಧಾರವಾಡ. ಬರ್ಲಿ ಜೋರಾದ ಚಪ್ಪಾಳೆ. ಓಕೆ.
ಇವತ್ತು ಆರಾಮಾಗಿ ಎಂಜಾಯ್ ಮಾಡ್ರಿ. ಇಡೀ ರಾಜ್ಯ ನಮ್ಮ ಕಲಾಸಿಂಚನ ತಂಡದ ಫ್ಯಾನ್ ಫಾಲೋವರ್ಸ್ ಬರೀ ಕರ್ನಾಟಕ ಅಲ್ಲ, ಸುಮಾರು ರಾಜ್ಯಗಳಲ್ಲಿ, ನಾಲ್ಕು ದೇಶಗಳಲ್ಲಿ ನಮ್ಮ ಅಭಿಮಾನಿಗಳಿದ್ದಾರೆ, ಕನ್ನಡವನ್ನ ಪ್ರೀತಿಸುವಂತ ಅಭಿಮಾನಿಗಳು. ಇವತ್ತ ನಮ್ಮ ಕಾರ್ಯಕ್ರಮದ ಎಲ್ಲಾ ವಿಡಿಯೋಗಳು ನಮ್ಮ ಕಲಾಸಿಂಚನ ಆರ್ಕೆಸ್ಟ್ರಾ ಫೇಸ್ಬುಕ್ ಪೇಜ್ ಅಂಡ್ ಇನ್ಸ್ಟಾಗ್ರಾಮ್ಗಳಲ್ಲಿ ಖಂಡಿತವಾಗಿ ಸಿಗ್ತಾವ. ಸೊ ಎಲ್ಲಾ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆರಾಮಾಗಿ ಎಂಜಾಯ್ ಮಾಡ್ರಿ. ಈಗ ಇನ್ನೊಬ್ರು ಜಾನಪದ ಲೋಕದೊಳಗೆ ಓಡುತ್ತಿರುವ ಕುದುರೆಯಂತೆ ಮಿಂಚುತ್ತಿರುವಂತಹ ಜಾನಪದ ಜಾಣ, ನಾ ಡ್ರೈವರ ಹಾಡಿನ ಖ್ಯಾತಿಯ, ಇನ್ನ ಹೆಸರು ಹೇಳಿಲ್ಲ, ವೇಟ್ ವೇಟ್ ವೇಟ್, ಬರ್ತಾರೆ. ಇದೊಂದು ಗೀತೆ ಆಗೋಣ, ಅವ್ರನ್ನು welcome ಮಾಡ್ಕೋತೀನಿ ಕೆಲವೇ ಕ್ಷಣಗಳಲ್ಲಿ.
ಅವ್ರ ಇತಿಹಾಸ ಅಂದ್ರ ಇವತ್ತು ಈ ಊರಿಗೆ ಬರ್ಲಿಕ್ಕೂ ಕಾರಣ ಅದೇ ಊರವ್ರ ಹಿರಿಯರು ನಮ್ಮ ಮಹೇಶ್ ಅಣ್ಣ ಬಂದಿದ್ದಾರೆ ಇಲ್ಲಿ ಕೋರ್ಲಳ್ಳಿ ಅವರು. ಕೋರ್ಲಳ್ಳಿ ಒಳಗೆ ಒಂದು ದೊಡ್ಡ ಇತಿಹಾಸ ಮಾಡೋಣಕ್ ನೋಡ್ಲಾಕ್ ಬಂದಂತ ಅಭಿಮಾನಿಗಳ ಗಿಡದಾಗಿನ ತಳಗ ಬಿದ್ದು ಕೈಕಾಲು ಮುರ್ಕೊಂಡಿದ್ದ ಇತಿಹಾಸ ಅದಾವ್ರಿ ಇಲ್ಲಿ. ಕೋರ್ಲಳ್ಳಿ ಆಗಿರ್ಬೋದು, ನಮ್ಮ ಹೆಸರೂರು ಆಗಿರ್ಬೋದು, ಹಾಗೆ ಬೀಡ್ನಾಳ್ ಆಗಿರ್ಬೋದು, ಇನ್ನು ಸಾಕಷ್ಟು ಅಭಿಮಾನಿಗಳೆಲ್ಲ ಇಲ್ಲಿ ಬಂದಿದ್ರೆ ಅವರಿಗೆಲ್ಲರಿಗೂ
ಓಕೆ, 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 ಓಕೆ. ಈಗ ಜಾನಪದ ಲೋಕದೊಳಗೆ ಓಡುತ್ತಿರುವ ಕುದುರೆಯಂತೆ ಮಿಂಚುತ್ತಿರುವಂತಹ ಜಾನಪದ ಜಾಣ, ನಾ ಡ್ರೈವರ್ ಹಾಡಿನ ಖ್ಯಾತಿಯ ಮೂಲ ಗಾಯಕರು, ಚಲನಚಿತ್ರ ಹಿನ್ನೆಲೆ ಗಾಯಕರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಮಾಳು ನಿಪನಾಳ್ ಅವ್ರಿಗೆ ಬರಲಿ ಜೋರಾದ ಚಪ್ಪಾಳೆ. ಮಾಳು ನಿಪನಾಳ್ ಅವ್ರಿಗೆ ಸ್ವಲ್ಪ ದಾರಿ ಬಿಡ್ರಲ್ಲಿ, ಯಾರು ಪಬ್ಲಿಕ್ ಫೋಟೋ ಆಮೇಲೆ ಸರ್, ಬಿಟ್ಟು ಬಿಡ್ರಿ ಅವ್ರಿಗೆ ದಾರಿ ಮೊದಲ. ಇಲ್ಲಿ ಸಾವಿರ ಸಾವಿರ ಜನ ಅಭಿಮಾನಿ ಬಳಗದವರು ಕಾಯ್ತಾ ಇದ್ದಾರೆ. ಇವತ್ತ ಎಲ್ಲಾ ಕಲಾವಿದರು ಕೂಡ ವೇದಿಕೆಗೆ ಬಂದಾಯ್ತು. ಸೊ ಸ್ವಲ್ಪ ವೇದಿಕೆ ಬಿಡ್ರಿ, ಫೋಟೋಸ್ ಆಮೇಲೆ ಮಾಡ್ರಿ. ಅಲ್ಲಿ ಪೊಲೀಸ್ ಇಲಾಖೆಯವರು ಇದ್ದಾರೆ, ದಯವಿಟ್ಟು ಅವರಿಗೆ ಸಹಕಾರ ಕೊಡ್ರಿ. ಪೊಲೀಸ್ ಇಲಾಖೆಯವರು ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರ ಸಹಕಾರ ಬಹಳ ಮುಖ್ಯ ಇರುತ್ತೆ. ಸೊ ಅವ್ರು ಹೇಳಿದ ಹಾಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕಂತ ತಮ್ಮಲ್ಲಿ ಕೂಡ ನಾನು ವಿನಂತಿ ಮಾಡ್ತೀನಿ. ಹಿತ್ತಲಕ ಕರಿಬೇಡ ಮಾವ ಅನ್ನುವಂತರ ಮೂಲಕ, ಹಾಡಿನ ಮೂಲಕ ಚಿತ್ರರಂಗಕ್ಕೆ ಪ್ರವೇಶವನ್ನು ಪಡ್ಕೊಂಡಿರುವಂತಹ ಉತ್ತರ ಕರ್ನಾಟಕದ ಜಾನಪದ ಲೋಕ ಓಡುತ್ತಿರುವ ಕುದುರೆಯಂತೆ ಮಿಂಚುತ್ತಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಜಾಣ ಮಾಳು ನಿಪನಾಳ್ ಅವ್ರಿಗೆ. ಓಕೆ, ಮಾಳು ನಿಪನಾಳ್ ಅವರಿಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ಕೊಳ್ತೀನಿ. ಅವರನ್ನು ಕೂಡ ಕಮಿಟಿಯ ಪರವಾಗಿ ಅವರನ್ನು ಕೂಡ ನಮ್ಮ ಬಿಜೆಪಿ ಮಂಡಲದ ಅಧ್ಯಕ್ಷರು ಹೇಮಗಿರೀಶ್ ಸರ್ ಅವರು ಪ್ರೀತಿಯಿಂದ ಅವರನ್ನ ಸತ್ಕಾರ ಮಾಡಿ ಸ್ವಾಗತಿಸ್ಕೊಳ್ತಾ ಇದ್ದಾರೆ. ಅವ್ರನ್ನ ಪ್ರೀತಿಯಿಂದ thank you sir, thank you. ನಮ್ಮ ಹೇಮಗಿರೀಶ್ ಹವನಾಳ್ ಸರ್ ಅವರ ಇಲ್ಲಿ ಬಳಗಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಅರ್ಪಣೆಯನ್ನು ಮಾಡ್ತಾ, ಓಕೆ, ಕಾರ್ಯಕ್ರಮವನ್ನು ಈಗ ಮುಂದುವರಿಸ್ತೀವಿ. ಈಗಾಗಲೇ ಗೋಪಾಲ್ ಇಂಚಗೇರಿ ಯೂಟ್ಯೂಬ್ ಚಾನೆಲ್ ಒಳಗೆ ಹಾಕಿದ್ವಿ. ಈಗ ಫಸ್ಟ್ ಕಮೆಂಟ್ಸ್ ಯಾರು ಬಂದೈತೆ ನೋಡಿ ಹೇಳ್ತೇನೆ ನಾನು. Okay, continue Gopal.
Okay, ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಆಗ್ಲೇ ಹೇಳಿದ ಹಾಗೆ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಫ್ರಮ್ ಧಾರವಾಡ.
ಹಲೋ.
ಅಣ್ಣ, ಸ್ವಲ್ಪ ಸೌಂಡ್ ಬಿಟ್ಟು ಸ್ವಲ್ಪ ದೂರ ಸರಿಯಪ್ಪ, ಅದನ್ನ ಆ ಸಿಸ್ಟಮ್ ಬಿಟ್ಟು ದೂರ ಸರಿ ಒಟ್ಟ.
ಹಲೋ.
ಹಾ, ಓಕೆ.
ನಮಸ್ಕಾರ ರೀ ಎಲ್ಲ ನಮ್ಮ ಮುಂಡರ್ಗಿ ಮಂದಿಗೆ. ಆರಾಮದಿರಿಲ್ರಿ?
ಮುಂಡ್ರಿಗೆ ಮಂದಿ ಕಾಕ ಬಾಬಾ ಅಂದ್ರೆ ಹೋಗಿ ಕೊಡಲ್ಲ, ಈ ಕಡೆ ಕಿವಿನೇ ಕೇಳಲ್ಲ ನಮ್ಮ ಹುಡುಗರಿಗೆ. ಏನ್ ಅನ್ಬೇಕ್ರಿ? ಏನ್ ಬರಿಗೆಟ್ರು ಮರ ಮಾಮ ಅನ್ಬೇಕದು.
ಚಲೋ ಅದಿರಿಲ್ರಿ? ಊಟ ಮಾಡಿ ಬಂದಿರಿ? ನಮ್ಮ ಹುಡುಗರ ಅವಾಜ್ ಇಷ್ಟ ಇಷ್ಟ. ಓಕೆ ಅಣ್ಣ, ಬಾ ಇಲ್ಲಿ. ಅವಾಗ ಏನು ಹೇಳಾಕತ್ತಿದ್ದೆಲ್ಲ?
ಅಣ್ಣ ಅನ್ಬೇಡ, ಅಣ್ಣ ಅಂದಿ ಕಿವಿನೇ ಕೇಳಲ್ಲ ನಮ್ಮ ಈ ಕಡೆ, ಗರ್ಸ ಬಿದ್ದಂಗೆ ಹಾಕಾವ ಕಿವಿ. ಏನ್ ಅನ್ಬೇಕು ಕಾಕ? ಹಾ, ಮಾಮ ಅಂದ್ರೆ ಒಬ್ಬನಿಗೇನು ಮತ್ತೆ ಒಟ್ರಿಗೆ ಅಂದಿ.
ಕಟ್ಕೊಳ್ಳೋ ಗಂಡಗ್ ಬಿಟ್ಟು ಉಳ್ಕಿದವ್ರಿಗೆ ಯಾರಿಗೂ ಮಾವ ಅನ್ನಂಗಿಲ್ಲ ನಾನು. ಹೌದಿಲ್ಲ? ಸಿಕ್ ಸಿಕ್ಕವ್ರಿಗೆ ಮಾವ ಅನ್ಕೊಂಡಂದ್ರೆ ಹೆಸರು ಬ್ಯಾರೆನ ಹಾಕವು.
ನಿನ್ನ ಮೊಬೈಲ್ ನಿನ್ನ ಮೊಬೈಲ್ ಪಾಸ್ವರ್ಡ್ ಹೇಳ ನನಗ.
ಹೌದಿಲ್ಲ ಮೈಲಾರಣ್ಣ? ಇವಾಗ ಗೊತ್ತಲ್ಲ, ನನ್ನ ಎರಡು ಅಕ್ಕಿ ಕಾಳು ಇರ್ಲಿ ಅಂತ ಬಂದ ಬಿಡ್ತಾನವ.